ಕಬ್ಬು ಬೆಳೆಗಾರರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಹಳಿಯಾಳ ಪಟ್ಟಣದಲ್ಲಿ ಗುರುವಾರ 2 ಗಂಟೆಗಳ ಕಾಲ ರಸ್ತೆ ತಡೆದು ಪ್ರತಿಭಟಿಸಿದರು.
ಯಾರು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಇವತ್ತು ನಮ್ಮ ರಸ್ತಾ ರೋಕೋ ಸಕ್ಸಸ್ ಆಗ್ತೈತಿ. ಇಲ್ಲಿ ಜಿಲ್ಲಾಧಿಕಾರಿ ಬರಬೇಕು, ಇಲ್ಲಿ ಈ MLA ಬರಬೇಕು, ನಮ್ಮ ಸಮಸ್ಯೆ ಬಗೆಹರಿಸಬೇಕು. ಅಷ್ಟುವರೆಗೆ ಯಾವ ಕಾರಣಕ್ಕೆ ಹೇಳೋದಿಲ್ಲ. ನೀವು ಬೇಕಾದ್ರೆ ಹೇಳ್ರಿ ಹೇಳ್ರಿ, ದಯಮಾಡಿ ಯಾರು ಯಾರು ಹೋಗ್ಬೇಡ್ರಿ. ಅರೆಸ್ಟ್ ಮಾಡ್ಬೇಕಾರ ಮೂರನೇ ಬೇಕಾರ ನೋಡಿ ನೋಡ್ರು. ಯಾಕಂದ್ರೆ ಒಂದು ತಿಂಗಳಾತ ಹುಡುಗರಿಗೆ ಡಿಸಿ ಬರ್ಲಿ, ಏನ್ ಮಾಡ್ತಾರೆ? ಡಿಸಿ ಪಗಾರ ಕೊಡ್ತಾರ, ಈ ರೈತರಿಗೆ ಗೊತ್ತಿಲ್ಲ.
ಕಬ್ಬು ಬೆಳೆಗಾರರ ಸಂಘಟನೆಯ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ನೀಡಿದ ಕರೆಯಂತೆ ರಸ್ತಾ ರೋಕೋ ಚಳವಳಿ ನಡೆಸಿದ ಹಳಿಯಾಳ್ ತಾಲೂಕಿನ ಕಬ್ಬು ಬೆಳೆಗಾರರು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದರು. ಪಟ್ಟಣದ ಶಿವಾಜಿ ಸರ್ಕಲ್ ಬಳಿ ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಸಾವಿರಾರು ಸಂಖ್ಯೆಯ ರೈತರು ನಿರಂತರವಾಗಿ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ತದನಂತರ ಮಧ್ಯಪ್ರವೇಶಿಸಿದ ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕರಿಗೆ ತೊಂದರೆ ಉಂಟಾಗ್ತಿದೆ, ಆದ ಕಾರಣ ರಸ್ತೆಯಲ್ಲಿ ಪ್ರತಿಭಟಿಸಬೇಡಿ ಎಂದು ವಿನಂತಿಸಿದರು.
ಪೊಲೀಸ್ ಪ್ರಕಟಣೆ, ದಯಮಾಡಿ ತಾವೆಲ್ಲ ಇಲ್ಲಿವರೆಗೆ ನಾವು ನಿಮ್ಗೆ ಸಹಕಾರ ಕೊಟ್ಟಿವಿ, ನೀವು ಕಾನೂನು ವಿರುದ್ಧವಾಗಿ ರಸ್ತೆ ತಡೆ ಮಾಡ್ತಾ ಇದ್ದೀರಿ. ದಯಮಾಡಿ ನಾವು ಕಾನೂನು ಕ್ರಮ ಜರುಗಿಸೋದಕ್ಕಿಂತ ಪೂರ್ವದಲ್ಲಿ ತಾವು ರಸ್ತೆ ತೆರವುಗೊಳಿಸಿ ಪ್ರತಿಭಟನೆ ನಾವು ಮಾಡಬೇಡ್ರಿ ಅಂತ ಹೇಳ್ತಾ ಇಲ್ಲ. ತಮ್ಮೆಲ್ಲರಿಗೂ ನಾವು ಮನವಿ ಮಾಡ್ಕೊಳ್ತಾ ಇದೀವಿ, ತಾವು ರಸ್ತೆ ತೆರವುಗೊಳಿಸಿ ಆ ಕಡೆ ಕೂಡ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೋರ್ತೀನಿ. ಇಲ್ಲ ಅಂತಂದ್ರೆ ನಮ್ದು ಕಾನೂನು ಕ್ರಮ ಏನಿದೆ ಅದು ಜರುಗಿಸುವಂತದ್ದು ಆಗಬಾರ್ದು ಅನ್ನೋದಕ್ಕೆ ನಮ್ದು ನಿಮ್ದು ಸಹಕಾರ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಕಳಕಳಿ ಮಾಡ್ತಾ ಇದ್ದೀನಿ. ದಯಮಾಡಿ ರಸ್ತೆ ತೆರವುಗೊಳಿಸಿ ನೀವು ಪಕ್ಕಕ್ಕೆ ನೀವು ಪ್ರತಿಭಟನೆ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಆದರೆ ರೈತರು ಮಾತ್ರ ರಸ್ತೆಯಲ್ಲಿ ಪ್ರತಿಭಟಿಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ನಂತರ ಪೊಲೀಸ್ ಅಧಿಕಾರಿಗಳು ಮತ್ತು ಕಬ್ಬು ಬೆಳೆಗಾರರ ನಡುವೆ ವಾಗ್ವಾದಗಳು ನಡೆದವು. ಪೊಲೀಸರ ಮಾತಿಗೆ ಕಿವಿಗೊಡದ ಕಬ್ಬು ಬೆಳೆಗಾರರು ಪುನಃ ಪ್ರತಿಭಟನೆಯಲ್ಲಿ ನಿರತರಾದರು. ಕೆಲ ಹೊತ್ತಿನ ಬಳಿಕ ಪೊಲೀಸರು ರೈತ ಮುಖಂಡರನ್ನ ವಶಕ್ಕೆ ಪಡೆಯಲು ಪ್ರಯತ್ನಿಸಿದ್ರು. ಆದರೆ ನೆರೆದಿದ್ದ ಕಬ್ಬು ಬೆಳೆಗಾರರ ರೈತ ನಾಯಕರನ್ನ ವಶಕ್ಕೆ ಪಡೆಯದಂತೆ ಪಟ್ಟು ಹಿಡಿದು ಪೊಲೀಸ್ ವಾಹನದ ಮುಂಭಾಗದಲ್ಲಿ ಘೇರಾವು ಹಾಕಿದ್ರು. ನಂತರ ರೈತ ಮುಖಂಡರನ್ನ ಬಿಡುಗಡೆ ಮಾಡಲಾಯಿತು. ನೆರೆದಿದ್ದ ರೈತರೆಲ್ಲರೂ ರಾಸ್ತಾ ರೋಕೋ ಚಳವಳಿಯನ್ನ ಹಿಂದಕ್ಕೆ ಪಡೆದು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನ ಮುಂದುವರೆಸಿದ್ದಾರೆ. ರೈತರ ಪ್ರತಿಭಟನೆಯನ್ನ ಬೆಂಬಲಿಸಿ ಕೆಕ್ಕೆಹಳ್ಳಿ ನಿತ್ಯಾನಂದ ಆಶ್ರಮದ ಸುಬ್ರಹ್ಮಣ್ಯ ಸ್ವಾಮೀಜಿ ಹಾಗೂ ಧಾರವಾಡದ ಪರಮಾತ್ಮಜಿ ಮಹಾರಾಜ್, ಮಾಜಿ ವಿಪ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಪಾಲ್ಗೊಂಡಿದ್ದರು. ರಾಜ್ಯ ಕಬ್ಬು ಬೆಳೆಗಾರರ ಸಂಘಟನೆಯ ಉಪಾಧ್ಯಕ್ಷ ಎಂವಿ ಘಾಡಿ, ಜಿಲ್ಲಾಧ್ಯಕ್ಷ ಕುಮಾರ್ ಬೋಬಾಟೆ, ತಾಲೂಕಾಧ್ಯಕ್ಷ ಶಂಕರ್ ಕಾಜ್ಗಾರ್, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಮೇಟಿ, ಪುಂಡಲಿಕ್ ಗೋಡಿಮನಿ, ರಾಮದಾಸ್ ಬೆಳಗಾಂವ್ಕರ್, ಅಪ್ಪಾರಾವ್ ಪೂಜಾರಿ, ನಾಗೇಂದ್ರ ಜಿಓಜಿ, ಮಂಜುನಾಥ್ ಬೆಡ್ದೊಳ್ಕರ್ ಹಾಗೂ ಸಾವಿರಾರು ಸಂಖ್ಯೆ ರೈತರು ಪ್ರತಿಭಟನೆಗೆ ಬೆಂಬಲಿಸಿ ಭಾಗಿಯಾಗಿದ್ದರು. ಕೋವಿಡ್ ತಂದಿಟ್ಟ ಸಂಕಷ್ಟ ಅಷ್ಟಿಷ್ಟಲ್ಲ, ಉದ್ಯಮಗಳನ್ನು ಬಂದ್ ಮಾಡಿಸಿ ಆರ್ಥಿಕ ಸಂಕಷ್ಟ ತಂದಿಟ್ಟ ರೀತಿಯೂ ಒಂದಾಗಿತ್ತು. ಆದರೆ ಕೋವಿಡ್ ನೀಡಿದ ಇಂತಹ ಸವಾಲನ್ನು ಎದುರಿಸಿ ಬದುಕಿನ ನಾವೆಯ ದಿಕ್ಕನ್ನ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಂಡು ಯಶಸ್ವಿಯಾದ ಹಲವರಿದ್ದಾರೆ. ಇಂಥವರಲ್ಲಿ ಕುಮಟಾದ ಮಾಸೂರ್ ಕ್ರಾಸ್ ನಿವಾಸಿ ವಿಠಲ್ ಪೈ ಕೂಡ ಒಬ್ಬರು. ಕುಮಟಾದ ಪೈಯವರು ಮನೆಯಲ್ಲಿ ಹಪ್ಪಳ, ಉಪ್ಪಿನಕಾಯಿ, ಚಕ್ಕುಲಿ, ರವಾ ಲಾಡು, ಬೇಸನ್ ಲಾಡು, ಕೋಡ್ಬಳೆಯಂತಹ ತಿನಿಸಿನ ಪದಾರ್ಥಗಳನ್ನು ತಯಾರಿಸಿ ತಮ್ಮ ಸುತ್ತಮುತ್ತಲೂ ಮಾರಾಟ ಮಾಡ್ತಿದ್ದರು. ಆದರೆ ಕೋವಿಡ್ ಸೋಂಕಿನ ಸಂದರ್ಭದಲ್ಲಿ ಅಂಗಡಿ ಮಳಿಗೆಗಳೆಲ್ಲ ಬಂದಾಗಿ ಕುಟುಂಬಕ್ಕೆ ಆಧಾರವಾಗಿದ್ದ ದುಡಿಮೆ ನಿಂತು ಹೋದಾಗ ತಮ್ಮ ದುಡಿಮೆಯ ವಿನ್ಯಾಸವನ್ನೇ ಬದಲಾಯಿಸಿಕೊಂಡ ವಿಠಲ್ ಪೈ ಈಗ ತಮ್ಮ ಉತ್ಪಾದನೆಯ ಮಾರಾಟ ಕ್ಷೇತ್ರವನ್ನ ಕುಮಟಾ ಅಷ್ಟೇ ಅಲ್ಲದೆ ಗೋಕರ್ಣ, ಅಂಕೋಲಾ, ಕಾರವಾರಕ್ಕೂ ವಿಸ್ತರಿಸಿಕೊಂಡಿದ್ದಾರೆ. ಇದರಲ್ಲಿ ಏನು ವಿಶೇಷವಿಲ್ಲ ಎನ್ನಬಹುದಾದ್ರೆ ವಿಠಲ್ ಪೈ ಮಾಡುತ್ತಿರುವ ಮಾರಾಟ ಶೈಲಿ ವಿನೂತನ ಹಾಗೂ ಗಮನ ಸೆಳೆಯುವಂತಿದೆ.
ನನ್ನ ಹೆಸರು ವಿಠಲ್ ಪೈ ಹೇಳಿ, ಊರು ಕುಮಟ, ಮಾಸೂರು ಕ್ರಾಸಲ್ಲಿ ಇರ್ತೀವಿ. ಏನೋ ಒಂದು ಇದನ್ನು ಉಪ್ಪಿನಕಾಯಿ ಹಪ್ಪಳ ಎಲ್ಲ ಮಾಡ್ಕೊಂಡು ಎಲ್ಲ ಮನೆ ಮನೆಗೆ ಮುಟ್ಟಿಸ್ತಾ ಇದ್ದೀವಿ. ಜನರು ಮತ್ತೆ ಕರೆದು ಕರೆದು ತಗೊತಿದ್ದಾರೆ. ಮನೇಲಿ ಸ್ವಲ್ಪ ಐಟಮ್ ತಿಂಡಿದೆಲ್ಲ ರೆಡಿ ಮಾಡ್ತೀವಿ. ಈ ಚಕ್ಲಿ, ಕೋಡ್ಬಾಳೆ ಇಂಥವೆಲ್ಲ ತಿಂಡಿ ಐಟಮ್ ರೆಡಿ ಮಾಡ್ತೀವಿ. ನಮ್ಮಲ್ಲಿ ಹಪ್ಪಳ, ಉಪ್ಪಿನಕಾಯಿ, ತಿಂಡಿ ಮತ್ತು ಇದು ರವೆ ಲಾಡು, ಬೇಸನ್ ಲಾಡು ಇವೆಲ್ಲ ರೆಡಿ ಮಾಡಿ ಜನರು ಕೇಳಿದ್ರೆ ಆರ್ಡರ್ ಮಾಡೋದು ಕೊಡ್ತೀವಿ. ಹೀಗೆ ಬರ್ಬೇಕಾದ್ರೆ ಒಂದು 10 ಕೆಜಿ ತಿಂಡಿಯನ್ನು ಹಾಕೊಂಡ್ಬರ್ತೀವಿ. ಯಾರ್ಯಾರಿಗೆ ತಿಂಡಿ, ಹಪ್ಪಳ, ಉಪ್ಪಿನಕಾಯಿ ಬೇಕೋ ಅವರು ಅದನ್ನೇ ಲೈಕ್ ಮಾಡಿ ತಗೊತಾರೆ.
ಕುಮಟಾದ ತಮ್ಮ ಮನೆಯಲ್ಲಿ ತಯಾರಾದ ಹಪ್ಪಳ, ಉಪ್ಪಿನಕಾಯಿ, ಚಕ್ಕುಲಿ, ರವಾ ಲಾಡು, ಬೇಸನ್ ಲಾಡು, ಕೋಡ್ಬಳೆಯಂತಹ ತಿನಿಸಿನ ಪದಾರ್ಥಗಳನ್ನು ಸುಮಾರು 10ರಿಂದ 15 ಕೆಜಿಯಷ್ಟು ಚೀಲದಲ್ಲಿ ತುಂಬಿಸಿಕೊಂಡು ಕಾರವಾರ ಬಸ್ ಹತ್ತುತ್ತಾರೆ. ಇಲ್ಲಿ ಯಾರದೋ ಮನೆಯಲ್ಲಿ ನಿಲ್ಲಿಸಿಟ್ಟ ಸೈಕಲ್ ಮೇಲೆ ತಿನಿಸಿನ ಚೀಲವನ್ನ ಹೇರಿಕೊಂಡು ಕಾರವಾರದ ಗಲ್ಲಿ ಗಲ್ಲಿ ಸುತ್ತಿ ತಿನಿಸು ಮಾರಾಟ ಮಾಡ್ತಾರೆ. ಕೊನೆಯಲ್ಲಿ ಎಲ್ಲಿ ತಿನಿಸು ಖಾಲಿಯಾಯ್ತೋ ಅವರ ಮನೆಯಲ್ಲೇ ತಮ್ಮ ಸೈಕಲ್ ಇರಿಸಿ ಮರಳಿ ಬಸ್ ಹತ್ತಿ ಕುಮಟಾಗೆ ತೆರಳ್ತಾರೆ. ಮರುದಿನ ಮತ್ತೆ ತಿನಿಸಿನ ಚೀಲ ಹೊತ್ತು ಕಾರವಾರಕ್ಕೆ ಬಂದು ಸೈಕಲ್ ಮೇಲೆ ತಿನಿಸು ಹೇರಿಕೊಂಡು ಮನೆ ಮನೆ ಅಲಿದು ತಿನಿಸು ಮಾರಾಟ ಮಾಡ್ತಾರೆ. ಇವರ ಉಪ್ಪಿನಕಾಯಿ ಹಪ್ಪಳಕ್ಕೆ ಬಹು ಬೇಡಿಕೆ ಇರೋದ್ರಿಂದ ಇವರ ಕೂಗಿನ ಸದ್ದು ಕೇಳಿದ್ರೆ ಸಾಕು, ಜನರು ಹೊರಗೆ ಬಂದು ಖರೀದಿಸ್ತಾರೆ. ಇದೇ ರೀತಿಯಲ್ಲಿ ಗೋಕರ್ಣದಲ್ಲಿ, ಅಂಕೋಲಾದಲ್ಲಿ, ಕುಮಟಾದಲ್ಲಿ ಒಂದೊಂದು ಸೈಕಲ್ ಇರಿಸಿದ್ದು ಈ ಸೈಕಲ್ಗಳನ್ನ ತಿನಿಸು ಖಾಲಿಯಾದ ಮನೆಯಲ್ಲಿ ಇರಿಸಿ ಇವರು ಕುಮಟಾಗೆ ಮರಳುತ್ತಾರೆ. ಕಾರವಾರದಲ್ಲಿ ತಿನಿಸು ಮಾರಾಟ ಮಾಡುವ ಸಂದರ್ಭದಲ್ಲಿ ಕರಾವಳಿ ಮುಂಜಾವು ಪ್ರತಿನಿಧಿಯೊಂದಿಗೆ ಮಾತನಾಡಿದ ವಿಠಲ್ ಪೈ, ಕೋವಿಡ್ ಕಾಲದಲ್ಲಿ ಈ ರೀತಿ ಕುಮಟಾದಿಂದ ಹೊರಬಂದು ಸೈಕಲ್ ಮೇಲೆ ಮಾರಾಟ ಮಾಡುವ ವಿಧಾನ ಅನಿವಾರ್ಯವಾಗಿ ರೂಪಿಸಿಕೊಂಡೆ. ಈಗ ಈ ವಿಧಾನವೇ ಜನಪ್ರಿಯವಾಗಿ ಬಿಟ್ಟಿದೆ ಎಂದು ವಿವರಿಸಿದ್ದಾರೆ.
ಈಗ ಸೈಕಲಿಂದ ಫಸ್ಟ್ ಕೊರೋನಾ ಬಂದಿತ್ತು ನೋಡ್ರಿ, ಆವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಇದು ರನ್ನಿಂಗ್ನಲ್ಲೇ ಅದೇ. ಗೋಕರ್ಣ ಒಂದು, ಕುಮಟಾ ಒಂದು, ಅಂಕೋಲ. ವ್ಯಾಪಾರ ಶೈಲಿ ಚೆನ್ನಾಗಿದೆ, ಹಪ್ಪಳ ಗಿಪ್ಪಳ ಎಲ್ಲ ಭಾಳ ಚೆನ್ನಾಗಿದೆ. ಅದರಿಂದ ನನ್ನನ್ನು ಮತ್ತೆ ಪುನಃ ಫೋನ್ನಲ್ಲಿ ಕರೆದು ತಗೊಂತಾರೆ. ಮತ್ತೆ ನಾವು 3 ಸೈಕಲ್ ಇಟ್ಟಿದ್ದೀನಿ, ಒಂದು ಗೋಕರ್ಣ, ಒಂದು ಅಂಕೋಲ, ಒಂದು ಕಾರವಾರ. ಕಾರವಾರಕ್ಕೆ ಬಂದರೆ ಒಂದು ತಿಂಗಳು 10 ದಿವಸ ಕಾರವಾರ ಲೈನ್ ಮಾಡ್ತೀನಿ, ಒಂದು ತಿಂಗಳು 10 ದಿವಸ. ಗೋಕರ್ಣ ಬಂದರೆ ಒಂದು 15 ದಿವಸ, ಅಂಕೋಲ 15 ದಿವಸ. ಇದೆಲ್ಲ ರೀತಿಯಲ್ಲಿ ಮಾಡ್ಕೊಂಡು ಮತ್ತು ಯಾರ ಮನೆಯಲ್ಲಿ ಹಪ್ಪಳ ಖಾಲಿ ಆಯಿತೋ ಅವ್ರ ಮನೆ ಸೈಕಲ್ಲು ಉಳ್ದಿ ಸಾಮಾನು ಅವ್ರ ಮನೆ ಇಟ್ಟು ಬೆಳಿಗ್ಗೆ ಮತ್ತು ರಿಟರ್ನ್ 10 ಗಂಟೆಗೆ ಇಲ್ಲಿ ಎಂಟ್ರಿ ಕೊಡ್ತೀನಿ. ಎಂಟ್ರಿ ಕೊಟ್ಟು ಅದು ಯಾವ ಲೈನಿಂದ ಮುಂದೆ ಬಾಕಿ ಇತ್ತು ಅಲ್ಲಿಂದ ಮುಂದನ್ನು ಬೆಳೆಸ್ಕೊತ ಹೋಗ್ತೀನಿ. ಹೆಚ್ಚು ನಮ್ಮದು ಉಪ್ಪಿನಕಾಯಿ ಫುಲ್ ಬೇಡಿಕೆ ಇದೆ, ಮತ್ತು ಕಡಲೆ, ಶೇಂಗಾ ಬೀಜ ಇಂಥವೆಲ್ಲ ಫುಲ್ ಬೇಡಿಕೆ ಇದೆ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಪ್ರಥಮ ಪುಣ್ಯಸ್ಮರಣೆ ಅಂಗವಾಗಿ ಅಕ್ಟೋಬರ್ 29 ಶನಿವಾರ ಸಂಜೆ ಅಪ್ಪು ನಮನ ಕಾರ್ಯಕ್ರಮ ನಗರದ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ನಡೆಯಲಿದೆ ಎಂದು ಪವರ್ ಸ್ಟಾರ್ ಅಪ್ಪು ಅಭಿಮಾನಿ ಬಳಗದ ಅಧ್ಯಕ್ಷ ಎಚ್ ಗಣೇಶ್ ಹೇಳಿದರು. ಶಿರಸಿ ನಗರದ ನೆಮ್ಮದಿ ಕುಟೀರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, ಕಾರ್ಯಕ್ರಮವನ್ನು ಉಪವಿಭಾಗಾಧಿಕಾರಿ ದೇವರಾಜ್ ಆರ್ ಉದ್ಘಾಟಿಸಲಿದ್ದಾರೆ. ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್ ಅಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಅತಿಥಿಗಳಾಗಿ ನಗರಸಭೆ ಉಪಾಧ್ಯಕ್ಷೆ Veena Shetty, DYSP Ravi Naik, DFO doctor Ajjayya, ಕಸಾಪ ಶಿರಸಿ ಅಧ್ಯಕ್ಷ ಸುಬ್ರಾಯ್ ಬಕ್ಕಳ, ದೀಪಕ್ ದೊಡ್ಡೂರು, ವಕೀಲೆ ಜ್ಯೋತಿ ಪಾಟೀಲ್, ಪಿಜಿಎಎಸ್ಎ ಸಂಸ್ಥೆ ಪ್ರಾಂಶುಪಾಲ ರಾಜು ಕದಂ ಹಾಗೂ ಸಂತೋಷ್ ಕುಮಾರ್ ಉಪಸ್ಥಿತರಿರಲಿದ್ದಾರೆ. ಅಪ್ಪು ಭಾವಚಿತ್ರಕ್ಕೆ ಭೀಮಣ್ಣ ನಾಯ್ಕ್ ಪುಷ್ಪನಮನ ಸಲ್ಲಿಸಲಿದ್ದಾರೆ. ಸಂಜೆ 6:30ರಿಂದ ನುಡಿನಮನ ಹಾಗೂ ಶಿರಸಿಯ ಸಮಸ್ತ ರಸಮಂಜರಿ ತಂಡದ ಗಾಯಕರಿಂದ ಸ್ವರನಮನ ಹಾಗೂ ನೃತ್ಯ ನಮನ ಕಾರ್ಯಕ್ರಮ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ರಾಜು ಶೆಟ್ಟಿ, ರಾಜು ಕದಂ, ಮಹೇಶ್ ಕುಮಾರ್ ಹನಕೇರಿ, ಬಾಲು ಮಾಸ್ಟರ್ ಉಪಸ್ಥಿತರಿದ್ದರು.
ಪವರ್ ಸ್ಟಾರ್ ಅಪ್ಪು ಅಭಿಮಾನಿಗಳ ಬಳಗ ಸಿರ್ಸಿ ಇವರ ಕಡೆಯಿಂದ ಪುನೀತ್ ರಾಜ್ಕುಮಾರ್ ಅವರ ಪ್ರಥಮ ಪುಣ್ಯಸ್ಮರಣೆಯ ನಿಮಿತ್ತ 22ರಂದು ಶನಿವಾರ ಸಂಜೆ 6:30ಕ್ಕೆ ಸಿರ್ಸಿ ನಗರದ ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್ ಇಲ್ಲಿ ಅಪ್ಪು ನಮನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪ್ರಥಮ ಪುಣ್ಯಸ್ಮರಣೆಯ ನಿಮಿತ್ತ ಅವ್ರಿಗೊಂದು ಸ್ಮರಣೆ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಇಲ್ಲಿ ನುಡಿ ನಮನ, ಸ್ವರ ನಮನ ಮತ್ತು ನೃತ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸಿರ್ಸಿಯ ಸುತ್ತಮುತ್ತಲಿರತಕ್ಕಂಥ ಎಲ್ಲ ರಸಮಂಜರಿ ತಂಡದ ಗಾಯಕರು, ನೃತ್ಯಪಟುಗಳು, ನೃತ್ಯ ತಂಡಗಳು ಭಾಗವಹಿಸಿ ಸುಮಾರು ಒಂದು 2.5ರಿಂದ 3 ತಾಸು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಂಜೆ 6:30ರಿಂದ 9:30ರವರೆಗೂ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ಶ್ರೀ ದೇವರಾಜ್ ಆರ್, ಮಾನ್ಯ ಸಹಾಯಕ ಆಯುಕ್ತರು ಸಿರ್ಸಿಯವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones.
Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.